ನಾ ಹೇಳೋ ನೀವು ಕೇಳ್ತೀನಿ ಇವತ್ತು ಈ ಭಾಗದ ರೈತರ ಜೀವನಾಡಿ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಸಕ್ಕರೆ ಕಾರ್ಖಾನೆ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಇವತ್ತು ಎಲೆಕ್ಷನ್ನು ಈ ಸಂದರ್ಭದಲ್ಲಿ ನಮ್ಮ ನೇತೃತ್ವದಲ್ಲಿ ಚನ್ನರಾಜ್ ಹಟ್ಟಿಹೊಳಿಯವರಾಗಿರ್ಬೋದು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರಾಗಿರ್ಬೋದು ಕಾನಾಪೂರ್ನ ಶಾಸಕರಾದಂಥ ವಿಠ್ಠಲ್ ಹಲ್ಗೇಕರ್ ಆಗಿರ್ಬೋದು ಮತ್ತು ಅನೇಕ ಈ ಭಾಗದ ಹಿರಿಯ ರೈತರು ಯೂನಿಯನ್ದವರು ಇವರೆಲ್ಲರ ಒಂದು ಇಚ್ಛೆಯ ಪ್ರಕಾರ ಇವತ್ತು ಈ ಒಂದು ಇಲೆಕ್ಷನ್ನಲ್ಲಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಅಂತ ಮಾಡಿ ಹದಿನೈದು ಜನರನ್ನು ಚುನಾವಣೆ ಕಣದಲ್ಲಿ ನಿಲ್ಲಿಸಿದ್ದೀವಿ ಬೆಳಗ್ಗೆ ಹತ್ತು ಗಂಟೆಯಿಂದ ಭಾಳಷ್ಟು ನಿರೀಕ್ಷೆಗೂ ಮೀರಿ ರೈತರು ಉತ್ಸಾಹದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಒಂದೇ ಒಂದು ಮಾತನ್ನು ನಮಗೆ ಹೇಳ್ತಾ ಇದ್ದಾರೆ ನಿಮ್ಮ ಕೈಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಕೊಡ್ತಾ ಇದ್ದೀವಿ ನೀವು ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ ಜನರು ಹೇಳೋದನ್ನು ನೋಡಿದ್ರೆ ನಿಜವಾಗ್ಲೂ ನಮ್ಮ ಜವಾಬ್ದಾರಿ ಹೆಚ್ಚುತ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಅದೇ ಸಹೋದರಾದಂಥ ಚಂದ್ರಾಜ್ ಹಟ್ಟಿಹೊಳಿಯವರ ಅವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿ ರೈತ್ರಿಗೋಸ್ಕರ ರೈತರಿಗಾಗಿ ಈ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ಮತ್ತೆ ಗತವೈಭವವನ್ನು ಮರುಕಳಿಸೋ ಥರ ಕೆಲಸ ಮಾಡಲಿಕ್ಕೆ ಜನರು ಆಶೀರ್ವಾದ ಮಾಡ್ತಾರೆ ಅನ್ನೋವಂಥ ವಿಶ್ವಾಸವೂ ಇದೆ ಮತ್ತು ಅವರು ಕೊಟ್ಟಂಥ ವಿಶ್ವಾಸಕ್ಕೆ ಚ್ಯುತಿ ಬಾರದ ಹಾಗೆ ಸಹೋದರ ಚಂಡ್ರಾಜ್ ಹಟ್ಟಿಹೊಳಿ ಆಗಿರ್ಬೋದು ಇನ್ನುಳಿದ ಹದಿನಾಲ್ಕು ಜನ ಏನು ಚುನಾಯಿತರಾಗಿ ಆರ್ಷ ಬರ್ತಾರೆ ಅವರೆಲ್ಲರೂ ಕೂಡ ರೈತರ ಪರವಾದಂಥ ಕೆಲಸವನ್ನು ಮಾಡ್ತಾರೆ ನಾನು ಈ ತಾಲೂಕಾದ ಮಗಳು ಮಗ ಫೌಂಡರ್ ಫೌಂಡರ್ ಡೈರೆಕ್ಟ್ರು ನಮ್ಮ ದೊಡ್ಡಪ್ಪ ನಮ್ಮ ಮಾವನವರಾದಂಥ ಗುರುಸಿದಪ್ಪ ಹೆಬ್ಬಾಳ್ಕರ್ ಅವರು ಫೌಂಡರ್ ಡೈರೆಕ್ಟ್ರು ಖಾನಾಪುರ ತಾಲೂಕ ಕಿತ್ತೂರು ತಾಲೂಕ ಬಯಲಹೊಂಗಲ್ ತಾಲೂಕು ನಮ್ಮ ಇನ್ಯಾವ ತಾಲೂಕು ಬೆಳಗಾವಿ ಗ್ರಾಮೀಣ ತಾಲೂಕು ಈ ನಾಲ್ಕು ತಾಲೂಕದಿಂದ ಅತಿ ಹೆಚ್ಚು ಷೇರುದಾರರು ಇದ್ದಾರೆ ಸೊ ನಮ್ಮ ಹಕ್ಕು ಈ ಕಡೆ ಅಲ್ಲ ಇದು ನಮ್ಮ ಹಕ್ಕು ಖಾಸಗೀಕರಣ ದೂರದ ಮಾತು ನಾವು ಇಲ್ಲಿ ಬಂದಿರೋದು ಮುಳುಗ್ತಾ ಇರುವಂತ ಈ ಶುಗರ್ ಫ್ಯಾಕ್ಟ್ರಿನ ಪುನಶ್ಚೇತನ ಮಾಡಬೇಕು ಮರುಕಳಿಸಿ ಆ ಗದವೈಭವನ್ನ ತೆಗೆದುಕೊಂಡು ಬರಬೇಕು ಅನ್ನೋದು ನಮಗೆ ಭಗವಂತನ ಆಶೀರ್ವಾದದಿಂದ ಒಂದಲ್ಲ ಎರಡು ನಮ್ಮ ಖಾಸಗಿ ಶುಗರ್ ಫ್ಯಾಕ್ಟ್ರಿ ಇದಾವೆ ನಾವು ರಾಜಕಾರಣದಲ್ಲಿದ್ದವರು ಉತ್ತಮ ಹೆಸರನ್ನು ಗಳಿಸಬೇಕು ಜನರಿಂದ ಪ್ರಶಂಸೆಯನ್ನು ಗಳಿಸಬೇಕು ರೈತರ ಆಶಾಕಿರಣವನ್ನು ಇನ್ನೂ ಉತ್ತುಂಗಕ್ಕೇರಿಸಬೇಕು ಅದೊಂದೇ ಭಾವನೆಯಿಂದ ಇಲ್ಲಿ ಬಂದಿದ್ದೀವಿ ಯಾವ ರೀತಿ ಹಂತ ಹಂತವಾಗಿ ಮಾಡ್ತೀವಿ ಇದು ಬಹಳಷ್ಟು ಪ್ರೀ ಮ್ಯಾಚವರು ಈಗಲೇ ಅದನ್ನೆಲ್ಲ ಹೇಳಲಿಕ್ಕೆ ಬರೋದಿಲ್ಲ ನಮಗೆ ಆಶೀರ್ವಾದ ಮಾಡಲಿ ನಮ್ಮ ಪ್ಲಾನಿಂಗ್ ಇದೆ ಒಂದು ವಿಜನ್ ಇಟ್ಕೊಂಡು ಇಲೆಕ್ಷನ್ ನಿಂತ್ಕೊಂಡಿದ್ದೀವಿ ಸುಮ್ಮನೆ ಇಲೆಕ್ಷನ್ಗೆ ನಿಂತ್ಕೊಂಡೆಲ್ಲ ಒಂದು ವಿಜನ್ ಇಟ್ಕೊಂಡಿದ್ದೀವಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ ಅದರ ಪ್ರಕಾರ ನಾವು ಮುಂದೆ ಹೋಗ್ತೀವಿ ವಿ ಆರ್ ಸೀರಿಯಸ್ ಪ್ಲೇಯರ್ಸ್ We are not time pass players.